ನಮಸ್ಕಾರ ವೀಕ್ಷಕರೇ, ನಾವೀಗ ವೀರಶೈವ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ಅನ್ನದಾಸೋಹಕ್ಕೆ ಬಂದು ನಾವು ಇಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ಪ್ರತಿಯೊಂದು ವ್ಯವಸ್ಥೆನೂ ಇಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಕೂಡ ಮಾಡಿದ್ದಾರೆ. ವೀಕ್ಷಕರೇ, ನಾವ್ ಇದೀಗ ವೀರಶೈವ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ಅನ್ನ ಸಂತರ್ಪಣೆ ಇಲ್ಲಿ ಏರ್ಪಾಟಾಗಿದೆ. ಸೊ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇದ್ದಾರೆ ಈಗ ಅನ್ನ ಸಂತರ್ಪಣೆಗೆ. ಸೊ ಈಗ ಭಕ್ತಾದಿಗಳ ಹತ್ರ ನಾವೀಗ ಮಾತಾಡೋಣ ಬನ್ನಿ. ಸರ್, ನಮ್ ಸಾಗರ ಜಾತ್ರೆಗೆ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ ನಿಮ್ಮ ಅನಿಸಿಕೆ? ಸರ್, ಆಹಾರವನ್ನ ನೀವು ಯಾವ ತರ ವಿತರಣೆ ಮಾಡ್ತಾ ಇದ್ದೀರಾ?
ಸಾಗರದ ತಾಲೂಕಿನಲ್ಲಿ ಸುವಿಧಾ ಮಾರ್ಕೆಟ್ ಅನ್ನೋದು ನಂಬರ್ 1. ಇದನ್ನ ಟೆಂಡರ್ ಮೂಲಕ ಕರೆದಿರೋದು. ಬ್ರ್ಯಾಂಡೆಡ್ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಇದೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲದೂ ಚೆನ್ನಾಗಿದೆ. ನಾವಿಲ್ಲಿ ಬಿಸಿ ಬಿಸಿ ಅಡಿಗೆ ಮಾಡಿ ದಾಸೋಹನ ಮಾಡ್ತಾ ಇದ್ದೀವಿ. ಶುಚಿಯ ದಾನಿಗಳಿರ್ತಾರೆ. ಜಿಲೇಬಿ ಒಂದೊಂದು ದಿವಸ ಜಿಲೇಬಿ, ಒಂದ್ ದಿವಸ ಮೈಸೂರು ಪಾಕು, ಒಂದ್ ದಿವಸ ಹೋಳಿಗೆ, ಒಂದ್ ದಿವಸ ಅಕ್ಕಿ ರೊಟ್ಟಿ, ಎಣ್ಗಾಯಿ ಪಲ್ಯ. ದಿವಸ ದಿವಸ ನಾವು ಚೇಂಜ್ ಮಾಡ್ತೀವಿ, ಒಂದೇ ಮಾಡೋದಿಲ್ಲ. ಪಾಯಸ, ಕಡಲೆಬೇಳೆ ಪಾಯಸ. ಬೆಳಗ್ಗೆ ತಿಂಡಿ ಇರ್ತದೆ, ಮಧ್ಯಾಹ್ನ ಊಟ ಇರ್ತದೆ, ರಾತ್ರಿನೂ ಊಟ ಇರ್ತದೆ. ಮಾಡಿದ್ರೆ 11:30 12 ಗಂಟೆ ತನಕನೂ ಊಟ ಇರ್ತದೆ. ಸಪೋಸ್ ಜನ ಖಾಲಿ ಆದ್ರೂ ನಾವು ಅಲ್ಲಿ ಪಾತ್ರೆಲಿ ತುಂಬಿಟ್ಟಿರ್ತೀವಿ, ಅದನ್ನ ಅವರೇ ಬಡಿಸ್ಕೊಂಡು ಊಟ ಮಾಡ್ತಾರೆ.
ಬಹಳ ಚೆನ್ನಾಗಿದೆ, ಯಾರು ಜರಿಯಂಗಿಲ್ಲ ಆ ತರ ಊಟ.
ಈಗ ಊಟ ಸಮಿತಿಯವರೆಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಚೆನ್ನಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ. ನೈಟ್ ಊಟ ಖುಷಿ ಆಗಿದೆ.
ಖುಷಿ ಆಗ್ತಿದೆ.
ರಾತ್ರಿ ಊಟನೂ ಚೆನ್ನಾಗಿ ಕೊಡ್ತಾರೆ.
ಇವರ ದಾರಿ ಅವಕಾಶ ಮಾಡ್ಕೊಂಡಿದ್ದಾರೆ.
ಯಾವಾಗಲೂ ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗದಂತೆ ಊಟ ವ್ಯವಸ್ಥೆ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ.
ಎಲ್ಲೆಲ್ಲೋ ಗಾಡಿ ನಿಲ್ಸೋದು, ಹೇಗೋ ಬರೋದು ಮಾಡಿ.
Thank you sir.
ನಿತ್ಯ ಇದೀಗ ಜಾತ್ರೆ ಆರಂಭ ಆದಾಗ್ಲಿಂದ ಅನ್ನದಾಸೋಹನ ಹಮ್ಮಿಕೊಂಡಿದ್ದೀರಾ.
ವ್ಯಯ ಆಯ್ತು ಅಂದ್ರೆ ಅನಗತ್ಯವಾಗಿ ಹಣವೂ ಕೂಡ ಅನಗತ್ಯವಾಗಿ ವ್ಯರ್ಥವಾದಂತೆ.
ಸೊ ಪ್ರತಿನಿತ್ಯದಲ್ಲಿ ಎಷ್ಟು ಜನಸಂಖ್ಯೆ ಇಲ್ಲಿ ಬರ್ತಾ ಇದ್ದಾರೆ ಮೇಡಮ್?
ಜವಾಬ್ದಾರಿ ಇದೆ, ಅರ್ಥ ಮಾಡ್ಕೊಳ್ಳೋಣ.
15ರಿಂದ 20 ಸಾವಿರ ಜನ ಬರ್ತಾ ಇದ್ದಾರೆ.
ಸಣ್ಣ ಮಕ್ಕಳಿಗೆ ನೀರನ್ನ ಕಚ್ಚಿ ಕುಡಿಸ್ಬೇಡಿ, ದಯವಿಟ್ಟು.
ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ.
ಸಣ್ಣ ಮಕ್ಕಳಿಗೆ ದಯಮಾಡಿ ನೀರನ್ನು ಕಚ್ಚಿ ಕುಡಿಸ್ಬೇಡಿ.
ರಾತ್ರಿ 12 ಗಂಟೆ ತನಕನೂ ಊಟ ನಡೆಯುತ್ತೆ ಇಲ್ಲಿ.
ಮನೆಯಲ್ಲಿ ನಾವು ಅದನ್ನ ಮಾಡ್ಕೋಬಹುದು, ದಯವಿಟ್ಟು.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಅಂತ ಹೇಳಿ.
ಯಾವ ಊರಿಂದ ಬಂದಿರೋದು?
ಸಾಗರನೇ.
ಸರ್, ಈ ಊಟದ ಕಮಿಟಿಯ ಒಂದು ವ್ಯವಸ್ಥೆ ಆಗಿದೆಯಲ್ಲ, ಹೇಗಿದೆ?
ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಅಲ್ಲಿ ಹೋಗಿ ನೋಡ್ಬೇಕು,
ಅಂದ್ರೆ ಮಾರಿಕಾಂಬ ಸಮಿತಿಯವರು ಚೆನ್ನಾಗಿ ವ್ಯವಸ್ಥೆ
ವ್ಯವಸ್ಥೆ
ಜನ ಅಲ್ಲೇ
ಮಾಡ್ಕೊಟ್ಟಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಸ್ಟಕ್ ಆಗಿದೆ.
ಇವತ್ತು ಸ್ಪೆಷಲ್ ಏನಿದೆ ಸರ್?
ಇವತ್ತು ಪಾಯಸ.
ಇಲ್ಲಿ ಗುಂಡಿ ಇದೆ, ಇಲ್ಲಿ
ನಮಸ್ಕಾರ ಮೇಡಮ್.
ನಮಸ್ಕಾರ.
ವೇಸ್ಟ್ ಅನ್ನ ತೆಗೆದಾಕಿ ತಟ್ಟೆ ಇಡಿ, ಕಲ್
ಮೇಡಮ್, ನೀವು ಯಾವ ಊರಿಂದ ಬಂದಿದ್ದೀರಾ?
ನಾವು ಇಲ್ಲೇ ಸಾಗರ.
ಮೇಲೆ ಇಟ್ಬಿಡಿ, ಯಾವುದೇ ಕಾರಣಕ್ಕೂ ಮ್ಯಾಟಿಗೆ ಬರಬಾರ್ದು.
ಸಾಗರ ಜಾತ್ರೆ ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ?
ಅದು ದೇವಿ ಪ್ರಸಾದ ಮ್ಯಾಟ್ ಮೇಲೆ ತುಳ್ಕೊಂಡು ಓಡಾಡ್ತಾರೆ.
ಜಾತ್ರೆ ಬಗ್ಗೆ ಹೇಳಿ ಮೇಡಮ್, ಏನ್ ಅನಿಸ್ತಾ ಇದೆ ಜಾತ್ರೆ?
ಹೇಳ್ತಾ ಇದ್ದೀನಮ್ಮ, ಸಾಕಷ್ಟು ಜನ ತಾಯಂದ್ರು ಇಲ್ಲಿ ತಟ್ಟೆಯನ್ನ ತೊಳೆದು ಇಡ್ತಾರೆ, ನೀಟಾಗಿ ಸ್ವಚ್ಛ ಮಾಡಿ ಇಡ್ತಾರೆ ಪ್ರತಿದಿನ ನಮಗೆ ಊಟ ಮಾಡಕ್ಕೆ.
ಚೆನ್ನಾಗಿದೆ ಈ ಸರಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ವರ್ಷಕ್ಕಿಂತನೂ ಈ ಸರಿ ಎಲ್ಲ ಬಹಳ ತುಂಬಾ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ತಾಯಂದ್ರಿಗೂ ಕೂಡ ಧನ್ಯವಾದಗಳು.
ಬಹಳ ಖುಷಿ ಆಯ್ತು.
ಸ್ವಚ್ಛವಾಗಿ ನಮಗೆ
ಮತ್ತೆ ಅನ್ನ ಸಂತರ್ಪಣೆ ಎಲ್ಲ ಹಮ್ಮಿಕೊಂಡಿದ್ದಾರೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಎಲ್ಲ ಎಲ್ಲ ಅನ್ನ ಸಂತರ್ಪಣೆ ಬಗ್ಗೆನೂ ಬಹಳ ಖುಷಿ ಇದೆ.
ತಟ್ಟೆಯನ್ನು ಶುಚಿಗೊಳಿಸ್ತಾರೆ. ಇಲ್ಲಿ ನಮ್ಮ ಗಣೇಶ್ ಭಟ್ರ ಅಂಡ್ ಟೀಮ್ ಪ್ರತಿನಿತ್ಯ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಬಹಳ ಚೆನ್ನಾಗಿ ಮಾಡ್ಸಿದ್ದಾರೆ.
ಮಾತು ಹೇಳಕ್ಕೆ ನೋಡ್ಕೊಂಡು ಬಂದ್ವಿ, ಅದು ಚಲೋ ನಡಿತೈತಿ.
ಮೊದಲನೇ ಬಾರಿ ಸಾಗರ ಜಾತ್ರೆಗೆ ಬಂದಿದ್ದೀನಿ ಅಂತಿದ್ದೀರಾ, ದೇವಿ ದರ್ಶನ ಮಾಡಿದ್ರಲ್ಲ, ನಿಮ್ಗೆ ಏನ್ ಅನಿಸ್ತಿದೆ ನಮ್ಮ ಸಾಗರ ದೇವಿನ ನೋಡಿ?
ಹಾಂ, ಬೇಷ್ ಅನಿಸ್ತು, ಬೇಷ್ ಅನಿಸ್ತು. ಗುಡಿ ಪಡಿ ನೋಡಿ ಮತ್ತೆ ಎಲ್ಲ ಚಲೋ ಆಗೈತಿ.